ಹೋಗಿದ್ದಕ್ಕೆ ನಂಗೆ ಲಾಭ ಅಂತೂ ಖಂಡಿತ ಇಲ್ಲ.
ಎಲ್ಲ ಇಬ್ಳಹಣ್ಣು ಅಂತ ಹೇಳ್ತೀವಿ.
100 ರೂಪಾಯಿ ಗ್ಲಾಸ್.
ಇಲ್ಲೇ ಉಳ್ಕೊಂಡಿದ್ದಾನೆ. ಅಮ್ಮ ಇದೆ. ತುಂಬಾ ಜನ ಕೇಳ್ತಿರ್ತೀರಿ, ನಿಮ್ಗೆಲ್ಲರೂ ಡ್ರೆಸ್ ಚೇಂಜ್ ಮಾಡಿ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮಂಕಿ ಖುಷಿ ಸೆಲೆಕ್ಷನ್ಗೆ ಹೋಗ್ತಾ ಇದ್ದೀನಿ. ರೀಸನ್ ಏನು ಅಂತಂದರೆ, ಏನೋ ಡಿಸ್ಕೌಂಟ್ ಎಲ್ಲ ಬಿಟ್ಟಿದ್ದಾರಂತೆ, ಏನೋ ಆಫರ್ ಎಲ್ಲ ಬಿಟ್ಟಿದ್ದಾರಂತೆ, ಹಾಗಾಗಿ ಹೊರಟಿದ್ದೀನಿ. ಆ ವಿಡಿಯೋನೇ ನಾನು ಮೊದಲಿಗೆ ಅಪ್ಲೋಡ್ ಮಾಡ್ತೀನಿ ಆಯಿತಾ. ಈಗಾಗಲೇ ಒಂದು ವಿಡಿಯೋ ಸ್ಟಾಕ್ ಇದೆ, ನೋಡೋಣ. ಖುಷಿ ಸೆಲೆಕ್ಷನ್ ಅವ್ರದ್ದೇ ಮೊದಲಿಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ನಂತರ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ಈಗಾಗಲೇ ಆ ವಿಡಿಯೋ ಪಬ್ಲಿಷ್ ಆಗಿರ್ತದೆ, ನೋಡಿರ್ತದೆ.
ಹಾಂ, ಈ ವಿಡಿಯೋ ನೋಡುವಷ್ಟರಲ್ಲಿ ಆ ವ್ಲಾಗ್ ನಿಮಗೆ ಪಬ್ಲಿಷ್ ಆಗಿ ಸಿಕ್ಕಿರ್ತದೆ. ನೋಡೋಣ ಏನು ಆಫರ್ ಬಿಟ್ಟಿದ್ದಾರೆ ಅಂತ. ಹಾಗೂ ನಾವು ಹೇಳಿದ್ವಿ ವಿಡಿಯೋ ಮಾಡಿಬಿಡಿ, ನಾವು ಇಲ್ಲಿ ವಾಯ್ಸ್ ಓವರ್ ಕೊಟ್ಬಿಟ್ಟು ಅಂದರೆ ವ್ಲಾಗಲ್ಲೇ ಅಟ್ಯಾಚ್ ಮಾಡ್ತೀನಿ ಅಂತ. ಹಾಗೆಲ್ಲ ಸರಿ ಹೋಗೋದಿಲ್ಲ, ಬರ್ರಿ ಬರ್ರಿ ಅಂತ ಹೇಳ್ತಿದ್ದಾರೆ. ಈ ಬಿಸಿಲಲ್ಲಿ ಹೋಗಬೇಕು, ನೋಡೋಣ.
ಹ್ಞೂ.
ಹೋಗಿದ್ದಕ್ಕೆ ನಂಗೆ ಲಾಭ ಅಂತೂ ಖಂಡಿತ ಇಲ್ಲ. ಆದ್ರೂ ಅಂದರೆ ಹೋದಾಗೆಲ್ಲ ಅಂದರೆ ಒಂದು ಒಳ್ಳೆ ರೀತಿನಲ್ಲಿ ಮಾತಾಡಿಸ್ತಾರಲ್ವ, ಮತ್ತು ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂತ ಸರಿ ಅಂತ ಹೇಳಿದ್ವಿ. ನನಗೆ ಸಾಕಷ್ಟು ಕೆಲಸ ಇದೆ ಮನೆಯಲ್ಲಿ, ಹಬ್ಬ ಬಂತು, ಮನೆ ಕ್ಲೀನಿಂಗ್ ಆಗಲಿಲ್ಲ, ವಿಪರೀತ ಕೆಲಸಗಳಿದೆ.
ಇವತ್ತು ಕ್ಲೀನ್ ಮಾಡ್ಬೇಕಂತಿದ್ದಲ್ಲ.
ಹಾಂ, ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ಪ್ಲ್ಯಾನ್ ಎಲ್ಲ ಸ್ವಲ್ಪ ಉಲ್ಟಾ ಪಲ್ಟಾನೇ ಆಗೋಯ್ತು. ನೋಡೋಣ.
ಹ್ಞೂ.
ಖುಷಿ ಸೆಲೆಕ್ಷನ್ ಕಡೆ ಹೊರಟೆ. ಅಲ್ಲಿ ಏನ್ ಜಾಸ್ತಿ ನಾನು ಮತ್ತೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ. ಈಗಾಗ್ಲೇ ನಾನು ಏನೆಲ್ಲ ಡಿಸ್ಕೌಂಟ್ ಬಿಟ್ಟಿದ್ದಾರೆ ಅಂತ ಹೇಳಿ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ವಿಡಿಯೋ ಚೆಕ್ ಮಾಡಬಹುದು. ಇಲ್ಲಿ ಕಾಸರಗೋಡು ಸಮೀಪ ಇಬ್ಳಣ್ಣ್ ಮಾರ್ತಾ ಇರ್ತಾರೆ, ಅದನ್ನ ತರೋದಕ್ಕೆ ಹೋಗ್ತಾ ಇದ್ದೀನಿ. ಇದ್ ಬಂದು ಮೊಗೆಕಾಯಿ ಅಲ್ಲ, ಇಬ್ಳಹಣ್ಣು ಅಂತ ಹೇಳ್ತೀವಿ. ನಮ್ ಕಡೆ ಇದ್ರದ್ದು ಪಾಯಸ ಮಾಡ್ತಾರೆ. ಈ ತೆಂಗಿನಕಾಯನ್ನ ನುಣ್ಣಗೆ ರುಬ್ಬಿಟ್ಟು ಅದಕ್ಕೆ ಏಲಕ್ಕಿ ಎಲ್ಲ ಹಾಕ್ತಾರೆ. ನುಣ್ಣಗೆ ರುಬ್ಕೊಂಡು ನಂತರ ಈ ಹಣ್ಣನ್ನ ಕಟ್ ಮಾಡ್ಬಿಟ್ಟು ಹಾಕಿ ಬೆಲ್ಲ ಹಾಕಿದ್ರೆ ಪಾಯಸ ರೆಡಿ. ಇಷ್ಟೇನೆ ಇದಕ್ಕೆ ಹಾಕುವಂಥದ್ದು, ಇನ್ನೇನ್ ಹಾಕೋದಿಲ್ಲ. ಮತ್ತೆ
100 ರೂಪಾಯಿ ಗ್ಲಾಸ್ ಇದೆ.
100 ರೂಪಾಯಿ ಗ್ಲಾಸ್ ಇದು. ಇದು ಎಂತ ಇದು ಚಲೋ ಅದಲ್ಲ ಇದು.
ಮನೆಗ್ ಬಂದು ನಾನು ಆಮ್ಲೆಟ್ ಹಾಕ್ತಾ ಇದ್ದೀನಿ ಇವತ್ತು ಊಟಕ್ಕೆ. ಏನೂ ಇರ್ಲಿಲ್ಲ, ಹಂಗಾಗಿ ಆಮ್ಲೆಟ್ ಆದ್ರೂ ಹಾಕೊಂಡು ಊಟ ಮಾಡೋಣ ಅಂತ. ನಿನ್ನೆದು ಸಾಂಬಾರಿತ್ತು. ಬರೋದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಬಂದು ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡೆ. ಎಲ್ಲಾದ್ರೂ ಹೊರಗಡೆ ಹೋದ್ರೆ ಮನೆ ಕೆಲ್ಸ ಆಗೋದಿಲ್ಲ. ಮನೆ ಕೆಲ್ಸ, ವಿಡಿಯೋ ಕೆಲ್ಸ, ಇನ್ನ ವಿಜಯತೆದು ಬ್ಲೌಸ್ ಎಲ್ಲ ತಗೊಳ್ತೀನಿ ಕೈ ಹೊಲಿಗೆ ಮಾಡೋದಕ್ಕೆ. ನನ್ಗಂತೂ ಇತ್ತೀಚೆಗೆ ಸಾಕ್ ಸಾಕಾಗಿ ಹೋಗ್ತದೆ ಒಂದೊಂದ್ ದಿನ.
ಊಟ ಎಲ್ಲ ಮುಗಿಸಿದ್ವಿ.
ಇವತ್ತು ಗುರುವಾರ ಮಧ್ಯಾಹ್ನ ಸುಮಾರು 3:05. ನಾನು ರೆಡಿಯಾಗಿ ನಿಂತಿದ್ದೀನಿ. ನಿಮಗೆ ವಿಡಿಯೋ ಟೈಟಲ್ ನೋಡ್ತಾ ಇದ್ದ ಹಾಗಲೇ ಗೊತ್ತಾಗ್ತದೆ ನಾನು ಅಕ್ಕನ ಮನೆಗೆ ಹೊರಟಿದ್ದೀನಿ. ರೀಸನ್ ಏನಂತಂದರೆ ಅಕ್ಕ ಮನೆಯಲ್ಲಿ ಇವತ್ತು ಸತ್ಯನಾರಾಯಣ ಪೂಜೆ, ಹಾಗೇನೆ ಗಣಹೋಮ ಎಲ್ಲ ಇದೆಯಂತೆ. ಹಾಗಾಗಿ ನಾನು ರೆಡಿಯಾಗಿ ಹೊರಟಿರೋದು. ನಾನು ಲೇಟಾಗಿ ಹೋಗ್ತಿರೋದ್ರಿಂದ ಮತ್ತೆ ಸೀರೆ ಎಲ್ಲ ಹಾಕ್ಕೊಂಡಿಲ್ಲ. ಮತ್ತೆ ನೀವು ಕೇಳ್ತೀರಿ ಯಾಕೆ ಸೀರೆ ಹಾಕಲಿಲ್ಲ ವಿದ್ಯಾ ಅವರೇ, ಡ್ರೆಸ್ ಹಾಕ್ಕೊಂಡು ಹೋಗಿದ್ರಿ ಅಂದರೆ ಪೂಜೆಗೆ ಹೋಗೋದಲ್ವಾ ಅಂತ. ನಾನಿವಾಗ ಹೋಗಿ ಅಕ್ಕ ಮನೆ ತಲುಪೋಷ್ಟರಲ್ಲಿ ಏನಿಲ್ಲ ಅಂತಂದ್ರು 4 ಗಂಟೆ. ನಾವು ಸಾಮಾನ್ಯವಾಗಿ ಗುರುವಾರ ಒಂದು ಹೊತ್ತು ಊಟ ಮಾಡ್ತೀವಿ ಅಲ್ವಾ, ಸಾಮಾನ್ಯವಾಗಿ ಎಲ್ಲ ಯಾವಾಗ್ಲೂ ನಾವು ಗುರುವಾರ ಒಂದು ಹೊತ್ತು ಊಟ ಮಾಡುವಂಥದ್ದು. ಅಕ್ಕನ ಮನೆಯಲ್ಲೇ ಊಟ ಮಾಡಿದ್ರೆ ಆಯಿತು ಪ್ರಸಾದ ಅಂತ ಹೇಳಿ. ಇವತ್ತು ಮನೆಯಲ್ಲಿ ನಾನು ಅಡುಗೆನೇ ಮಾಡಿಲ್ಲ, ಊಟನೂ ಕೂಡ ಮಾಡಿಲ್ಲ. ಅಲ್ಲಿ ಹೋಗಿ ಊಟ ಮಾಡಬೇಕು. ಸ್ವಲ್ಪ ಲೇಟಾಗಿ ಹೊರಡ್ತಾ ಇದ್ದೀನಿ. ಕೆಲವೊಂದಿಷ್ಟು ಪರ್ಸನಲ್ ಕೆಲಸಗಳೆಲ್ಲ ಇತ್ತು, ಹಾಗಾಗಿ ಬೇಗನೆ ಹೋಗೋದಕ್ಕಾಗ್ಲಿಲ್ಲ. ನಾನು ಅಕ್ಕಗೆ ಹೇಳಿದ್ದೆ ನಾನು ಬರೋದಿದ್ರು ಸ್ವಲ್ಪ ಲೇಟಾಗಿ ಬರ್ತೀನಿ, ನನ್ಗೆ ಲೇಟೇ ಆಗ್ತದೆ ಅಂತ. ಅಂದರೆ ಮತ್ತೆ ಇಲ್ಲೇ ಊಟ ಮಾಡ್ಕೊಂಡು ಹೋದರೆ ಸುಮ್ಮನೆ ಅಕ್ಕ ಬೇಜಾರು ಮಾಡ್ಕೊಳ್ತಾರೆ ಅಂತ ಅಲ್ಲಿ ಹೋಗಿ ಊಟ ಮಾಡುವ ಅಂತ. ತುಂಬ ದಿನಗಳ ನಂತರ ಅಕ್ಕನ ಮನೆಗೆ ಹೋಗ್ತಿದ್ದೀನಿ. ತುಂಬ ದಿನ ಅನ್ನೋದಕ್ಕಿಂತ ತುಂಬ ವರ್ಷಗಳ ನಂತರ ಅಕ್ಕ ಮನೆಗೆ ಹೋಗ್ತಾ ಇದ್ದೀನಿ. ಹತ್ತತ್ರ 1-2 ವರ್ಷನೇ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಅಕ್ಕನ ಮನೆಗೆ ಹೋಗ್ತೇನೆ. ಬನ್ನಿ ಇವಾಗ ಹೊರಡುವ. ಪಾಪು ಸ್ಕೂಲಿಂದ ಬರುವಷ್ಟರಲ್ಲಿ ನಾನು ಹೋಗಿರ್ತೀನಿ. ಅಂದರೆ ಅವನು ಜೊತೆ ಬರೋದಿಲ್ಲ ಎಲ್ಲಾದರೂ, ಅಂದರೆ ಯಾರ್ದಾದ್ರೂ ಮನೆಗೆ ಹೋಗ್ತೀನಿ ಅಂತಂದರೆ ಮತ್ತೆ ಸುಮ್ಮನೆ ಕಿರಿಕ್ ಮಾಡ್ತಾನೆ. ಸುಮ್ಮನೆ ಅವನ ಮನ್ಸಿಗೆ ಬೇಜಾರು ಮಾಡೋದು ಏನಕ್ಕೆ ಅಂತಂದರೆ ತೀರ್ತಾನೆ, ಸುಮ್ಮನೆ ಅಳ್ಸೋದೇನಕ್ಕೆ ಅಂತ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ನನ್ನ ಅತ್ತಿಗೆ, ಅಣ್ಣ, ಅಮ್ಮ ಎಲ್ಲರೂ ಕೂಡ ಹೋಗಿರ್ತಾರೆ. ನಾನು ಹೋಗುವಷ್ಟರಲ್ಲಿ ಎಲ್ಲರೂ ರಿಟರ್ನ್ ಹೋಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ. ಬನ್ನಿ ಸ್ನೇಹಿತರೆ, ಹೊರಡುವ.
ಮನೆಯಿಂದ ಹೊರಟು ಅಲ್ಲೇ ಹಣ್ಣಿನ ಅಂಗಡಿನಲ್ಲಿ ಆಪಲ್ ಎಲ್ಲ ತಗೊಂಡು ಅಲ್ಲಿಂದ ನಾನು ಅಕ್ಕನ ಮನೆಗೆ ಹೊರಟೆ. ನನ್ನ ಅಕ್ಕನ ಮನೆ ಬಂದು ಗೇರ್ಸೊಪ್ಪ ರೂಟಲ್ಲಿ ಆಗ್ತದೆ, ಆದ್ರೆ ಚರ್ಚ್ ಕ್ರಾಸು, ಗೇರ್ಸೊಪ್ಪ ಅಲ್ಲ. ರೂಟ್ ಅಂದ್ರೆ ಗೇರ್ಸೊಪ್ಪ ರೂಟೇನೆ. ಚರ್ಚ್ ಕ್ರಾಸ್ ಇಂದ ಸ್ವಲ್ಪ ಒಳಗಡೆ ಹೋಗ್ಬೇಕು. ತುಂಬಾ ಜನಕ್ಕೆ ಗೊತ್ತಿದೆ, ಈ ಕಡೆಯವರೆಲ್ಲ ವಿಡಿಯೋಸ್ ಎಲ್ಲ ನೋಡ್ತಾರೆ. ಇಲ್ಲಿನೂ ಅಷ್ಟೇನೆ ಸ್ವಲ್ಪ ಹಳ್ಳಿ ವಾತಾವರಣ, ಆದ್ರೆ ಹಳ್ಳಿನಲ್ಲಿ ಸಿಗೋ ನೆಮ್ಮದಿ ಖುಷಿ ಇನ್ ಎಲ್ಲೂ ಕೂಡ ಸಿಗೋದಿಲ್ಲ ಸ್ನೇಹಿತರೆ. ಅಂದ್ರೆ ಅವರಲ್ಲಿರುವಂತಹ ಬಾಂಧವ್ಯ ಏನೋ ಒಂಥರ ಚಂದ, ಅದನ್ ಮತ್ತೆ ವರ್ಣಿಸೋದಕ್ ಸಾಧ್ಯನೇ ಇಲ್ಲ ನನ್ ಪ್ರಕಾರ. ನಿಮ್ಗೂ ಹೀಗೆ ಅನ್ಸ್ತದ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಹಂಗೆ ನಾವು ಕೌಲಕ್ಕಿನಲ್ಲಿ ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಬೇಕಿತ್ತು, ಪೆಟ್ರೋಲ್ ಎಲ್ಲ ಹಾಕೊಂಡು ಹೊರಟ್ವಿ. ಇವತ್ತು ಟೂ ವೀಲರ್ ಅಲ್ಲೇ ಹೋಗಿದ್ವಿ. ಹೆಂಗೂ ಮೋಡದ ವಾತಾವರಣ, ಏನ್ ಜಾಸ್ತಿ ಏನ್ ಬಿಸ್ಲಿಲ್ಲ ಅಂತ. ನಮ್ ಕಡೆ ಇತ್ತೀಚೆಗೆ ಮಧ್ಯಾಹ್ನದ ಹೊತ್ತು ಸ್ವಲ್ಪ ಗುಡ್ಗು ಮಳೆ ಎಲ್ಲ ಬರ್ತಾ ಇತ್ತು ಒಂದು 2-3 ಡೇಸ್ ಇಂದ. ನಾವಿವಾಗ ದಿಬ್ಬಣಗಲ್ ಸಮೀಪ ಇದೀವಿ. ಇಲ್ಲೆಲ್ಲ ಫುಲ್ ಖಾಲಿ ಖಾಲಿ ಜಾಗ ಇದೆ, ಫುಲ್ ಒಂಥರ ಗುಡ್ಡ ತರ. ಅಕ್ಕ ಮನೆ ರೂಟಿಗೆ ಎಂಟ್ರಿ ಆದ್ವಿ. ನಾವು ಹೋಗುವಷ್ಟ್ರಲ್ಲಿ ಎಲ್ಲರೂ ಊಟ ಮುಗಿಸಿ ಮನೆಗ್ ಹೋಗಿದ್ರು. ಅಂತೂ ಅಕ್ಕನ ಮನೆಗ್ ಬಂದಿದ್ದೆ. ಅಕ್ಕ ಕುಂಕುಮ ಎಲ್ಲ ಕೊಡ್ತಾ ಇದ್ರು.
ಇವತ್ತು ತೇಜಸ್ ಇಲ್ಲೇ ಉಳ್ಕೊಂಡಿದ್ದಾನೆ, ಅಮ್ಮ ಇದ್ದಾರೆ, ಹಂಗಾಗಿ ತೇಜಸ್ ಇಲ್ಲೇ ಉಳ್ಕೊಂಡಿದ್ದಾನೆ. ತನ್ವಿಗೆ ಅಣ್ಣ ಅದ್ಕೆ ಕರ್ಕೊಂಡು ಹೋಗಿದ್ದಾರೆ. ಅಮ್ಮ ಬಂದು ತುಂಬಾ ದಿನ ಆಯ್ತು ಅಕ್ಕನ ಮನೆಗೆ. ಹಾಗೆ ಊಟಕ್ ಬಂದ್ವಿ. ನಮ್ ಬಾವ ಅಡ್ಗೆ ಮಾಡಿದ್ದಾಗಿತ್ತು. ಆ ಊಟ ಮಾತ್ರ ತುಂಬಾ ಟೇಸ್ಟಿಯಾಗಿ ಮಾಡಿದ್ರು. ತುಂಬಾ ಜನ ಕೇಳ್ತಿರ್ತೀರಿ ನಿಮ್ ಬಾವ ಏನ್ ಮಾಡ್ತಾರೆ ಅಂತ. ನಮ್ ಬಾವ ಕೇಟ್ರಿಂಗ್ ಮಾಡ್ತಾರೆ, ತುಂಬಾ ಟೇಸ್ಟಿಯಾಗಿ ಅಡ್ಗೆ ಮಾಡ್ತಾರೆ. ಈ ಮದ್ವೆ ಕಾಂಟ್ರಾಕ್ಟ್ ಎಲ್ಲ ಹಿಡಿತಾರೆ. ನಮ್ ಬಾವ ಯಾವಾಗ್ಲೂನು ಸಾಮಾನ್ಯವಾಗಿ ಬ್ಯುಸಿಯಾಗಿ ಇರ್ತಾರೆ, ತುಂಬಾ ಕಡಿಮೆ ಅವರು ಎಲ್ಲಾದ್ರೂ ನೆಂಟ್ರ ಮನೆಗ್ ಬರೋದು, ಯಾರ್ದಾದ್ರು ಫಂಕ್ಷನ್ ಎಲ್ಲ ಅಟೆಂಡ್ ಮಾಡೋದೆಲ್ಲ ತುಂಬಾ ಕಡಿಮೆ. ಅವ್ರ ಮನೆ ಕಾರ್ಯಕ್ರಮದಲ್ಲಿ ಇದ್ದೇ ಇರ್ತಾರೆ. ಈ ತರ ಮಕ್ಳೆಲ್ಲ ಮೊಬೈಲ್ ಹಿಡ್ಕೊಂಡಿದ್ರು ಒಂದೊಂದು, ಅನಿರುದ್ಧ, ಅನುಶ್ರೀ, ತೇಜಸ್ ಎಲ್ಲ. ಅಕ್ಕ ಮತ್ತೆ ಟೀ ತಂದ್ ಕೊಟ್ರು, ಬೇಡ ಅಂತಂದ್ರುನು ಹಂಗೂ ಸ್ವಲ್ಪ ಸ್ವಲ್ಪ ಟೀ ಕುಡ್ದ್ವಿ. ಮಕ್ಳೆಲ್ಲ ಹೊಸ ಬಟ್ಟೆ ತೆಗ್ದು ಮನೆಯಲ್ಲಿ ಹಾಕೊಳ್ಳೋ ಬಟ್ಟೆ ಎಲ್ಲ ಹಾಕೊಂಡು ಆಟ ಆಡ್ತಾ ಇದ್ರು. ನಾನ್ ಹೋಗುವಷ್ಟ್ರಲ್ಲಿ ನಾನ್ ಹಂಗೆ ಕೇಳ್ತಾ ಇದ್ದೆ, ಯಾಕೆಲ್ಲರೂ ಡ್ರೆಸ್ ಚೇಂಜ್ ಮಾಡಿದ್ರಿ ಅಂತ. ಇವಾಗ ನಿಮ್ಗೆಲ್ಲರೂ ಬಾಯ್ ಹೇಳ್ತಾ ಇದಾರೆ ಮೂರು ಜನನು. ಹಂಗೆ ಮಕ್ಳಿಗೆಲ್ಲ ಬಾಯ್ ಹೇಳಿ ಹೊರಟ್ವಿ. ಅಮ್ಮನ್ ಜೊತೆ ನಾನ್ ಮಾತಾಡ್ತಾ ನಿಂತಿದ್ದೆ.
Hi hi.
ಅಮ್ಮ ನಾಳೆ ಬೆಳಿಗ್ಗೆ ಮನೆಗ್ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ತೇಜಸ್ ಹೇಳ್ತಾ ಇದ್ದ, ಮಾಮಿ ಇಲ್ಲಾದ್ರೂ ಉಳ್ಕೊ ಮಾಮಿ ಅಂತೇಳಿ. ನಾವು ಬೇಗನೆ ಬಂದ್ವಿ, ಜಾಸ್ತಿ ಹೊತ್ತೇನ್ ಕುಂತಿಲ್ಲ, ಒಂದು ಅರ್ಧ ಗಂಟೆ ಒಂದ್ 20 ನಿಮಿಷ ಕುಂತಿದ್ವಿ ಅಂತ ಅನ್ಕೊಂಡಿದೀನಿ ಅಷ್ಟೇನೆ. ಬೇಗನೆ ಮನೆಗ್ ಬರ್ಬೇಕು, ಗುರುವಾರ ಬೇರೆ, ಮತ್ತೆ ಸಂಜೆ ತಿಂಡಿ ಎಲ್ಲ ರೆಡಿ ಮಾಡ್ಬೇಕು, ಮತ್ತೆ ದೋಸೆ ಹಿಟ್ಟಿಗೆಲ್ಲ ರುಬ್ಬೇಕು ಅಂತ ಅಲ್ಲಿಂದ ನಾನ್ ಬೇಗನೆ ಬಂದೆ. ಅಲ್ಲಿಂದ ಬೇಗ ಬಂದು ಇನ್ನ ಒಂದ್ ಕಡೆ ನಾನು ವಿಸಿಟ್ ಮಾಡಿದ್ದೆ. ನನ್ಗೆ ಅಲ್ಲಿ ಸ್ವಲ್ಪ ಹೊತ್ತು ಸಮಯ ಹೋಯ್ತು. ಏನಿಲ್ಲ ಅಂತಂದ್ರುನು ಒಂದ್ ಮುಕ್ಕಾಲ್ ಗಂಟೆ ಹೋಗ್ಬಿಡ್ತು ಅಲ್ಲಿ ಸಮಯ. ಹಂಗೆ ಸೀದಾ ಮನೆಗ್ ಬಂದೆ. ಮನೆಗ್ ಬಂದ ನಂತರ ನನ್ಗೆ ಏನು ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಈ ವಿಡಿಯೋನಲ್ಲಿ ನಾನ್ ಜಾಸ್ತಿ ಏನು ಕೂಡ ರೆಕಾರ್ಡ್ ಮಾಡ್ಲಿಲ್ಲ ಆಯ್ತಾ. ಈ ಕಡೆ ನೇಚರ್ ಮಾತ್ರ ತುಂಬಾ ಸಖತ್ತಾಗಿದೆ ಅಲ್ವಾ. ನನ್ಗೆ ಇಲ್ಲಿ ಕೆಲವೊಂದು ಕಡೆ ತುಂಬಾ ಇಷ್ಟ ಪ್ಲೇಸು. ಅಲ್ಲೆಲ್ಲ ನಾನು ಸಾಮಾನ್ಯವಾಗಿ ಹೋದಾಗೆಲ್ಲ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.